ಪ್ರಸ್ತುತ ವಿದ್ಯಮಾನಗಳನ್ನು ಜನರಿಗೆ ತಲುಪಿಸಿ ಸಮಾಜವನ್ನು ತಿದ್ದಿ ಸುಧಾರಿಸುವ ಕೆಲಸ ಮಾಡುವ ಪತ್ರಕರ್ತರ ಕಾರ್ಯ ಶ್ಲಾಘನೀಯವಾದದ್ದು ಎಂದು ರೈತ ಮುಖಂಡರು ಮತ್ತು ಹಿರಿಯರು ಆದ ಬಸನಗೌಡ ಪಾಟೀಲ್ ಹೇಳಿದರು. ಅವರು ರವಿವಾರ ನವಲಗುಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಡೆದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಪತ್ರಿಕಾ ದಿನಾಚರಣೆಗೆ ಚಾಲನೆ ನೀಡಿ ಮಾತನಾಡಿದರು. ನಂತರ ಕನ್ನಡಪ್ರಭ ಪತ್ರಿಕೆ ವರದಿಗಾರರಾದ ಈಶ್ವರ್ ಲಕ್ಕುಂಡಿ ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕೋದ್ಯಮಕ್ಕೆ ನಾಲ್ಕನೇ ಅಂಗ ಸ್ಥಾನ ನೀಡಲಾಗಿದೆ. ಪತ್ರಕರ್ತರ ಸೇವೆ ಅಪಾರ, ಆದರೆ ಇಂದು ಪತ್ರಕರ್ತರಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹೊಸದಿಗಂತ ಪತ್ರಿಕೆ ವರದಿಗಾರರಾದ ನಂದೀಶ ಸಂಗಟಿ ಮಾತನಾಡಿ, ಸರ್ಕಾರವು ಪತ್ರಕರ್ತರಿಗೆ ರಕ್ಷಣೆ ನೀಡುವುದರ ಜೊತೆಗೆ ಉಚಿತ ಬಸ್ ಪಾಸ್ ನೀಡುವುದಾಗಿ ಹೇಳಿದೆ. ಆದರೆ ಇನ್ನೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಬೇಗನೆ ಉಚಿತ ಬಸ್ ಪಾಸ್ ನೀಡುವಂತೆ ಮನವಿ ಮಾಡಿಕೊಂಡರು. ಇನ್ನು ಪ್ರತಿ ತಾಲೂಕಿನಲ್ಲಿ ಪತ್ರಿಕಾ ಭವನ ನಿರ್ಮಾಣಕ್ಕೆ ಸರ್ಕಾರ ಧನಸಹಾಯ ನೀಡುವಂತೆ ಮನವಿ ಮಾಡಿಕೊಂಡು ಪತ್ರಿಕಾ ದಿನಾಚರಣೆಯ ಶುಭಾಶಯವನ್ನು ಕೋರಿದರು. ಈ ವೇಳೆ ನವಲಗುಂದ ತಾಲೂಕಾ ವರದಿಗಾರರಾದ ಪ್ರಜಾವಾಣಿ ವರದಿಗಾರ ಡಾಕ್ಟರ್ ಅಬ್ದುಲ್ ರಜಾಕ್ ನದಾಫ್, ವಿಜಯವಾಣಿ ವರದಿಗಾರ ಇಸ್ಮಾಯಿಲ್ ನದಾಫ್, ಪಬ್ಲಿಕ್ ನೆಕ್ಸ್ಟ್ ವರದಿಗಾರ ಶಂಕರ್ ಸುಬೇದಾರ್ ಮಠ್, ಜೆಎಸ್ಕೆ ವರದಿಗಾರ ಧರ್ಮರಾಜ್ ಗುಳೇದ್, ಕನ್ನಡ ಜನಶ್ರೀ ವರದಿಗಾರ ಬಾಬಾಜಾನ್ ಶಿರ್ಕೋಳ್, ಎಜೆಎನ್ ವರದಿಗಾರ ಗಂಗಾಧರ್ ಕತ್ತಿ, ಬಂಡಾಯ ಎಕ್ಸ್ಪ್ರೆಸ್ ವರದಿಗಾರ ಸಂಜು ಗುರಿಕಾರ್, ಕನ್ನಡ ನಾಡು ಸುದ್ದಿ ವರದಿಗಾರ ಶರೀಫ್ ಹುಡೇದ್, ಕನ್ನಡಮ್ಮ ವರದಿಗಾರ ಶಿವು ನಾಯ್ಕ್, ಉದಯವಾಣಿ ವರದಿಗಾರ ಖಾದರ್ ಸಾಬ್ ನದಾಫ್, ಸಂಜೆವಾಣಿ ವರದಿಗಾರ ಮಮ್ತಾಜ್ ನದಾಫ್ ಸೇರಿ ಅನೇಕರು ಉಪಸ್ಥಿತರಿದ್ದರು. J S K Kannada news, Navalgund.
Karnataka ರಾಜ್ಯದ ಅತ್ಯಂತ ಇವತ್ತು ಜುಲೈ ಅಂದ್ರೆ ಒಂದನೇ ತಾರೀಕು ಅಥವಾ ಇವತ್ತು ಏಳನೇ ತಾರೀಕಿನ ದಿವಸ ಅತ್ಯಂತ ಕಾರ್ಯನಿರತವಾಗಿರ್ತಕ್ಕಂಥ ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ಅತಿ ಪರಿಶ್ರಮದಿಂದ ಇವತ್ತ ಸಮಾಜವನ್ನೇ ಸುಧಾರಿಸುವ ಶಕ್ತಿ ಯಾವ್ದಾದ್ರು ಅಂದ್ರ ಅದು ಪತ್ರಿಕಾಕ ಮಾತ್ರ ಐತಿ. ಹಂಗಾಗಿ ಪತ್ರಿಕರ ಒಂದು ದಿನಾಚರಣೆಯ ಈ ಒಂದು ಸಂದರ್ಭದಲ್ಲಿ ಹಿರಿಯರು, ನಮ್ಮ ಹಿರಿಯರು ಸುಮಾರು ವರ್ಷಗಳಿಂದ ವಿತರಕರಾಗಿ ಮನೆ ಮನೆಗೂ ಅಂಗಡಿ ಅಂಗಡಿಗೂ ಒಂದು ಪತ್ರಿಕೆಯನ್ನು ವಿತರಿಸುವಂತ ಇವತ್ತಿಗೂ ಅವರು ಆ ಕಾರ್ಯನಿರ್ವಹಿಸ್ತಾರೆ. ಅವರಿಗೆ ಈ ಎಲ್ಲ ಪತ್ರಕರ್ತರ ಒಂದು ಸಮ್ಮುಖದಲ್ಲಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕು.